ನಮಸ್ಕಾರ ವೀಕ್ಷಕರೇ, Janaki ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಹೋಲಿಸಿದಾಗ ಎಲ್ಲೋ ನಮ್ಮದು ಹಿಂದೆ ಇದೆ ಅನ್ನೋ ಭಾವನೆ ಬರ್ತದೆ. ಅದರಲ್ಲಿ ಬಹಳ ಮುಖ್ಯವಾಗಿ ಏನು, ಈ ಪರಿಸರ, ಇನ್ಫ್ರಾಸ್ಟ್ರಕ್ಚರ್ ಏನಿದೆ ಅದರಲ್ಲಿ ಹಿಂದೆ ಬೀಳ್ತದೆ. ನಮ್ಮದು ಶಾಲೆ ಚೆನ್ನಾಗಿದೆ ಹೇಳೋದಾದರೆ. ನೀವು ಹಳ್ಳಿಗೆ ಹೋದರೆ ಒಂದು ಕಡೆ ಮುರ್ಕೊಂಡು ಬೀಳ್ತಾ ಇರ್ತದೆ, ಇಂಥ ಫ್ಲೋರ್ ಅವ್ರು ನೋಡೇ ಇರಲ್ಲ. ಇಲ್ಲಿ ಒಂಥರ ಕಾರಣ ಜಂಬ ಮಾಡ್ಕೊಳ್ದೇ ಇದ್ರು ಅದು ನನಗೆ ಹುಟ್ಟುತ್ತಾ ಬಂದಿರೋದು ನಮ್ಮ ಶಾಲೆ, ನಮ್ಮ ಸ್ಕೂಲು, ನಮ್ಮ ಮಕ್ಕಳು, ನಮ್ಮ ಅನ್ನೋ ಒಂದು ಭಾವನೆಯಿಂದ ಇದು ಶಾಲೆಗೆ ಯಾವ ರೀತಿ ಸಹಾಯ ಮಾಡ್ಬೋದು ಅನ್ನೋದು ಸದಾ ಯೋಚನೆ ಮಾಡ್ತಾ ಇರ್ತೀನಿ. ನಮಗಾಗಿ ಬದುಕೋದು ಅದೇನು ಬಹಳ ದೊಡ್ಡದಲ್ಲ. They alone live who live for others, others are more dead than alive ಅಂತ. ಅಂದ್ರೆ ಏನು ಅಂದರೆ, ಯಾರು ಬೇರೆಯವರಿಗಾಗಿ ಬದುಕ್ತಾರೋ ಅವರೇ ಬದುಕು, ಅವರ ಬದುಕು ಸಾರ್ಥಕ. ನಾನುಂಟು ಮೂರು ಲೋಕ ಉಂಟು, ಇದ್ರೂ ಸತ್ತಂಗೆ ಅಂತ, ಇದ್ರೂ ಸತ್ತಂಗೆ. ಇದು ಸ್ವಾಮಿ ವಿವೇಕಾನಂದ ಹೇಳ್ತಕ್ಕಂತಹ ಮಾತು. ಸೊ ಅದು ನಾನು ತತುಶಃ ಪಾಲಿಸ್ತಾ ಇರ್ತಕ್ಕಂಥವನು. ಏಕೆಂದರೆ ಮೊನ್ನೆ ನೀವು ಪೇಪರ್ ನೋಡಿರ್ಬೋದು, ಎಷ್ಟೋ ಜನ ಇವತ್ತು ಏನಾಗಿದೆ, ಈಗ ನನ್ನ ಮಗ ಅಮೆರಿಕಾದಲ್ಲಿ ಅವನು, ಇಲ್ಲಿ ಏನಾಯ್ತದೆ ಅಂತ ಅವ್ನಿಗೇನು ಗೊತ್ತಿದೆ? ಇಂಥದ್ದು ಬಹಳಷ್ಟು ಜನ ಇದೆ. ಮೊನ್ನೆ ಪೇಪರ್ ಬಂತು, ಎಷ್ಟೋ ಜನ ತಂದೆ ತಾಯಿಗಳು ಇಲ್ಲಿ ಇರ್ತಾರೆ, ಮಕ್ಕಳೆಲ್ಲೋ ಇರ್ತಾರೆ, ಅವ್ರು ದುಡ್ಡು ಮಾಡಿಬಿಟ್ಟಿರ್ತಾರೆ, ಆ ದುಡ್ಡು ತಗೊಳ್ಳೋದು ಗೊತ್ತಿಲ್ಲ, ಅದು ಡಿಪಾಸಿಟ್ ಲ್ಯಾಪ್ಸ್ ಆಗ್ತಾ ಇದೆ. ನೀವು ತಗೊಳ್ಳದೆ ಅಂದರೆ ನಾವು RBI, Reserve Bank of India ಅಂತಿದೆ, ಅಲ್ಲಿ ಹೊರಟೋಯ್ತದೆ ಅಂತ. ನಾನು ಅದಕ್ಕೆ ಬೇಕಾದ ಜನಕ್ಕೆ ಹೇಳ್ತೀನಿ, ಅದ್ಯಾಕೆ ಅಂಥ ಸ್ಥಿತಿ, ಕೊಟ್ಬಿಡಿ, ನೀವೇ ದಾನ ಮಾಡಿ, ಯೋಚನೆ ಮಾಡಬೇಡಿ. ಹಣ ಮುಖ್ಯ ಮುಖ್ಯ ಯಾರಿಗೆ? ಹಣ ಇಲ್ಲದೆ ಇರೋರಿಗೆ. ಹಣ ಇರೋರಿಗೆ ಏನು ಮುಖ್ಯ ಅಲ್ಲ ಅದು. ಸೊ ಹಾಗಾಗಿ ನಾನು ಅವರು ಮಹೇಶ್ ಅವ್ರು ಹೇಳಿದ್ರು, ಸರ್ ನೀವು ಈ ಸ್ಕೂಲಿಗೆ ಬೇಕಾದಷ್ಟು ಮಾಡಿದ್ದೀರಿ, ಇನ್ನೂ ನೀವು ಮಾಡಿಕೊಡ್ಬೇಕು ನಿಮ್ಮ ಕಾಲದಲ್ಲಿ. ಇನ್ಫ್ಯಾಕ್ಟ್ ಇದು ಕಾರಣ ನಮ್ಮ ಹಳೆ ವಿದ್ಯಾರ್ಥಿ ಸಂಘ ನೋಡಿ, ಸಕ್ರಿಯವಾಗಿ ನಾವು ಹೆಚ್ಚಿಗೆ ಜನ ಇಲ್ಲದೇ ಇದ್ರು ನನ್ನ ಶಿಷ್ಯ ಇಲ್ಲಿದ್ದಾರೆ, ಅವರು ನನ್ನ ಶಿಷ್ಯರೇ, ಗೊತ್ತಾಯ್ತಾ? ನಾವೆಲ್ಲರೂ ಕೂಡ ಸಕ್ರಿಯವಾಗಿ ಕೆಲಸ ಮಾಡ್ತೀವಿ. ಪ್ರತಿಯೊಂದು ಸರಿ ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಜಯಂತಿಯನ್ನು ಚೆನ್ನಾಗಿ ಮಾಡ್ತೇವೆ. ಎಲ್ಲರಿಗೂ ಕೂಡ ಮಕ್ಕಳಿಗೆ ಇದರ ಮಹತ್ವವನ್ನು ನಾವು ಹೇಳ್ತೇವೆ. ಇನ್ಫ್ಯಾಕ್ಟ್ ನಾವು ಡೇಟ್ ಇದು ಮರ್ತೋಗಿದೆ, ಆಗ ನಾವು ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಅವರೇ ಇದಕ್ಕೆ ಸ್ಥಾಪಕರು. ಅವ್ರದ್ದು ಜಯಂತಿ ಮಾಡುವಾಗ ನಾನು ಆ ಮುಂದ್ಗಡೆ ಕಾಲೇಜು ಇದೆಲ್ಲ ನೋಡಿದೆ, ಎಲ್ಲ ಬೀಳದೇ ಇದ್ರೂ ಬೀಳೋ ಸ್ಥಿತಿ ಎಲ್ಲೆಲ್ಲೋ. ಆವಾಗ ನಾನು ಇದಕ್ಕೆ ಯಾವ ಜಯಂತಿ ಮಾಡೋಕೆ ನಾವು ಏನು ಪ್ರಯೋಜನ ಮಾಡೋದು?
ಇರೋ ಶಾಲೆ ನೋಡ್ಕೊಳಕ್ಕೆ ನಮ್ಮ ಕೈಲಿ ಆಗದೆ ಇದ್ಮೇಲೆ ಅದು ಮಾಡಿ ಏನು ಪ್ರಯೋಜನ ಅಂತ ಹೇಳಿ ನಾನು ಉಪವಾಸ ಕೂತ್ಕೋತೀನಿ ಅಂತ ಹೇಳ್ಬಿಟ್ಟೆ. ಎಲ್ರಿಗೂ ಆಶ್ಚರ್ಯ, ಇದೇನು ಸರ್? ಹೌದು, ನನಗೆ ಬರೀ ಆಡಂಬರ ಇಷ್ಟ ಇಲ್ಲ ಅಂತ ಹೇಳಿ ಮುಂದ್ಗಡೆ ದೊಡ್ಡ ಶಾಮಿಯಾನ ಹಾಕಿ, ಆಗ ವಾಸುವರು MLA ಆಗಿದ್ರು. ಆವಾಗ ನಾನು ಅಲ್ಲಿ ಕೂತ್ಕೊಂಡೆ. ಇದೇ ಗಣಪತಿಯವರು ಇಲ್ಲ ಇವತ್ತು, ನೆನೆಸ್ಕೋಬೇಕು ನಾನು. ಅವ್ರ ಹೆಂಡತಿ ರ್ಯಾಲಿ ಗಣಪತಿ ಅಂತ ಹೇಳಿ, ಅಥವಾ ಇಲ್ಲಿ ಅವ್ರಿಗೆ ಏನು ಬೇರೆ ಹೆಸರಿತ್ತು, ಅವರು ನನ್ನಲ್ಲಿ ಲೆಕ್ಚರರ್ ಆಗಿದ್ರು ಪೊಲಿಟಿಕಲ್ ಸೈನ್ಸ್, ದೇವಮ್ಮ ಅಂತ. ಅವರು ನನ್ನ ಜೊತೆ ಕೂತ್ಕೊಂಡ್ರು ಬಂದು. ಅದ್ರ ಜೊತೆ ಇನ್ನೊಬ್ಬರು ಲೆಕ್ಚರರು ಸೇವಂತಿ ರೈ ರೈ ಅಂತ ಹೇಳಿ ಹಿಸ್ಟ್ರಿ ಲೆಕ್ಚರರ್, ಅವರೆಲ್ಲ ರಿಟೈರ್ಡ್ ಆಗಿದ್ರು. ಇದೇ ನಮ್ಮ ಸರ್ ಕೂತ್ಕೊತಾವ್ರಲ್ಲ, ನಾನು ಪ್ರಿನ್ಸಿಪಾಲ್ ಆಗಿದ್ದೆ ಅವ್ರಿಗೆಲ್ಲ. ಅವರು ಬಂದು ನನ್ನ ಜೊತೆ ಕೂತ್ಕೊಂಡ್ರು. ಇನ್ನೊಬ್ಬ ಹಳೆ ಸ್ಟೂಡೆಂಟು ಬಂದು ಕೂತ್ಕೊಂಡ್ಬಿಟ್ಟ. ಆಗ ಎಲ್ಲ ಪೇಪರ್ಲು ಬಂತು. ಅದು ನನ್ನ ಅದೃಷ್ಟ. ಶಿಖಾನವರು ಇಲ್ಲಿ DC ಆಗಿದ್ರು, ಅವರು PU board director ಆಗಿದ್ರು. ಕೊನೆಗೆ ಅಲ್ಲಿಗೆ ಹೋಯ್ತದು, ಇದೇನು ಕತೆ ಇದು ಅಂತ. ಅವ್ರ ಹತ್ರ ದುಡ್ಡಿತ್ತು, 3.5 ಕೋಟಿ ರಿಲೀಸ್ ಮಾಡಿದ್ರು, ಒಂದಲ್ಲ ಎರಡಲ್ಲ, 3.5 ಕೋಟಿ. ಹಾಗಾಗಿ ಮುಂದುಗಡೆ ಇರ್ತಕ್ಕಂಥ ಕಾಲೇಜ್ ಬಿಲ್ಡಿಂಗು 200 ವರ್ಷ ಇರುತ್ತದೆ. ಅವ್ರ ಪುಣ್ಯಾತ್ಮ ಬಸವರಾಜು ಅನ್ನೋ ಕಾಂಟ್ರಾಕ್ಟ್ರು ಅಷ್ಟು ಚೆನ್ನಾಗಿ ರಿಪೇರಿ ಮಾಡ್ದ ಅವನು. ಬರೀ 3.5 ಕೋಟಿ ಸಾಲದೆ ಇನ್ನೂ 1 ಕೋಟಿ ಕೊಟ್ಟು 4.5 ಕೋಟಿ. ಹಾಗಾಗಿ ಇವತ್ತು ಆ ಪಾರಂಪರಿಕ ಕಟ್ಟಡ ಸುಭದ್ರವಾಗಿದೆ. ನೆಕ್ಸ್ಟ್ ಈ ಬಿಲ್ಡಿಂಗಲ್ಲಿ ಆಯ್ತು, ನೀವು ಡಿಸ್ಟರ್ಬ್ ಮಾಡಬೇಡ್ರಿ ಯಾರು, ಅವರು ಎಲ್ಲೋ ಕೂತ್ಕೊಂಡಿದ್ರು. ನೆಕ್ಸ್ಟು ಹಿಂಗೆ ಒಂದು ವರ್ಷ ಅಥವಾ 2 ವರ್ಷಕ್ಕೆ ಜಯಂತಿ ಬಂದು ಬರ್ತಾ ಇರ್ತದಲ್ಲ ಪ್ರತಿ ವರ್ಷ. ಆವಾಗ ತಿರ್ಗಾ ಉಪವಾಸ ಕೂತ್ಕೋತೀನಿ ಅಂದರೆ ಯಾಕೆ ಈ ಬಿಲ್ಡಿಂಗ್ ಸರಿಯಾಗಿಲ್ಲ, ಹಿಂದ್ಗಡೆ ಬಿಲ್ಡಿಂಗ್. ಆವಾಗ ರವಿಕುಮಾರ್ ಅಂತ ನಮ್ಮ ಸ್ಟಾರ್ ಆಫ್ ಮೈಸೂರಿನವರು ಇದ್ರು. ಅವರು ಆಗ ಜರ್ನಲಿಸ್ಟ್ ಅಸೋಸಿಯೇಷನ್ ಪ್ರೆಸಿಡೆಂಟ್. ಅವರು ಓಡ್ ಬಂದರು, ಅಷ್ಟರ ನೀವು ಕೂತ್ಕೊಬೇಡಿ, ದಯವಿಟ್ಟು ಕೂತ್ಕೊಬೇಡಿ. ಯಾಕೆ? ನಾನಿದ್ದೀನಿ, ನನಗೆ ಫ್ರೆಂಡು ಮೂಡಾ ಚೇರ್ಮನ್, ಅವ್ರು ನನಗೂ ಫ್ರೆಂಡ್ ಆದರೂ ಅದು ಬೇರೆ ಪ್ರಶ್ನೆ. ಅವ್ರ ಕೈ ನಾನು ದುಡ್ಡು ಕೊಡಿಸ್ತೀನಿ, ನಿಮ್ಗೆ ರಿಪೇರಿ ಮಾಡಿಸ್ತೀನಿ. ಸರಿ, ಸ್ಟೇಜ್ ಮೇಲೆ ನಾನೇ ಕೂತ್ಕೊಳ್ಳೋದು, ಸ್ಟೇಜ್ ಆದ್ಮೇಲೆ ನಾನು ಮಾಡೋಕ್ಕಾಯ್ತು, ಅದೇ ಸಂತೋಷ. ಅವರಿಬ್ಬರು ಯಾರು, ಚಂದ್ರಶೇಖರ್ ಆದಿತ್ಯ ಹಾಸ್ಪಿಟ್ಲು, ಹಾಗೇನೆ ಇನ್ನೊಬ್ರು ಶ್ರೀಧರ್ ಅಂತ, ಅವರು ನನ್ನ ಹೆಸರೇ, ಅವರ ಅವ್ರ ಬ್ರದರ್ ಯಾರೋ ಅವರು ಬರ್ತಾರೆ. ಅವರು ಈ ಲೈಬ್ರರಿ ಇದಕ್ಕೆಲ್ಲ ಡೆವಲಪ್ ಮಾಡೋಕ್ಕೆ ಕಾರಣರು. ಅವತ್ತಿನ ದಿವಸ ಅವರಿಬ್ಬರಿಗೆ ಹಾನರ್ ಮಾಡೋಣ, ಮಾದರಿ ಆಗಲಿ ಅಂತ ಹಾನರ್ ಮಾಡೋಣ, ರಾಜ್ಯೋತ್ಸವ ಸೆಲೆಬ್ರೇಷನ್ ಮಾಡೋಣ, ಆಗ MLA ಅವ್ರನ್ನ ನಾವು ರಿಕ್ವೆಸ್ಟ್ ಮಾಡ್ಕೊಳ್ಳೋಣ.
ಒಂದು ಸ್ವಲ್ಪ ಫಂಡ್ಸ್, ಏಕೆಂದರೆ ನಾವು ಕೊಡ್ತೀವಿ, ಎಷ್ಟೋ ದುಡ್ಡನ್ನ ಕೊಡ್ತಲೇ ಇದ್ದೀನಿ ನಾನು. ಆದರೆ ಅವ್ರದ್ದು ದೊಡ್ಡದಾಗಿ ಅಮೌಂಟ್ ಕೊಡ್ಬೋದು, ರಿಪೇರಿ ಸುಲಭ. ಇನ್ಫ್ಯಾಕ್ಟ್ ನಾನು ಮುಂದ್ಗಡೆ ಕಾಂಪೌಂಡ್ ಅದೆಲ್ಲ ನಾನು ಆ ಉಪವಾಸ ಕೂತಾಗ ವಾಸು ಅವ್ರು ಬಂದರು, ಅಯ್ಯೋ ನೀವು ಕೂತಿದ್ದೀರಿ, ನಮ್ಮದೇನು ಕಾಂಟ್ರಿಬ್ಯೂಷನ್ನು? ಸೊ ಗೌರ್ಮೆಂಟಿಂದ ಕೋಟ್ಯಾಂತರ ರೂಪಾಯಿ ಬಂದರೆ ಅವ್ರು 10 ಲಕ್ಷ ಸ್ಯಾಂಕ್ಷನ್ ಮಾಡಿದ್ರು. ಆ 10 ಲಕ್ಷದಲ್ಲೇ ಮುಂದೆ ಇವತ್ತು ನೆನೆಸ್ಕೋಬೇಕು, ಆ 10 ಲಕ್ಷದಲ್ಲೇ ಮುಂದ್ಗಡೆ ಕಾಂಪೌಂಡ್ ಆಗಿದ್ದು, ಅದೇ ಕಾಂಪೌಂಡ್ ಕಂಟಿನ್ಯೂ ಆಯ್ತಾ ಇದೆ, ಮುಂದಕ್ಕೆ ಸುತ್ತ ಆಗೋಗಿದೆ. ಸೊ ಹಾಗಾಗಿ ಅವ್ರು ಒಂದು ಆ ಯೋಜನೆಯನ್ನು ನಾವು ಮಾಡ್ಕೊಂಡಿದ್ವಿ. ಇನ್ನು ಎರಡನೇ ನನ್ನ ಮನಸ್ಸಿಗೆ ಬಂದ ತಕ್ಷಣ ಕೇಳಿದೆ, ಅವತ್ತು ನಾನು ಮಾತಾಡ್ಸಿದ್ದೆ, ಇವತ್ತು ಯಾರ್ಯಾರು ಬುದ್ಧಿವಂತರು ಏನು, ಏಕೆಂದರೆ ಪ್ರಪಂಚ ಹೇಗೆ ಎತ್ತೆತ್ತಿನ ಬಾಲ ಎಳೆಯುತ್ತೆ. ಸೊ ಸುಮ್ಮನೆ ನಾವು ಭಾಷಣ ಮಾಡ್ಕೊಂಡ್ರೆ ಪಾಸಿಟಿವ್ ಆಗಿ ತೋರಿಸ್ಬೇಕು. ಸೊ ಆ ಮಕ್ಕಳು ಕರೆದ ಯಾರು ಟಾಪ್ ಪೀಪಲು ಹುಡುಗರು, ಈಗ ನಾಗಮ್ಮ ಅವರವರೇ, ಅವರು ಡಿಗ್ರಿ ಗಿಗ್ರಿ ಎಲ್ಲ ಮಾಡಿ ಇಲ್ಲಿ ಚಿಕ್ಕಬಳ್ಳಾಪುರಮ್ಮ, ಚಿಕ್ಕಬಳ್ಳಾಪುರದಿಂದ ಇಲ್ಲಿಗೆ ಬಂದವರು. ಅವರು ಯಾಕೆ ಬಂದೆಮ್ಮ ಅಲ್ಲಿಂದ ಇಲ್ಲಿ ಗಂಟ? ನನ್ನ ಮಗಳು ಇಲ್ಲಿ ಓದಕ್ಕೆ ಬಂದು ಅವಳಿಗೆ ನೋಡ್ಕೊಳ್ಳೋರಿಲ್ಲ, ಹಾಗಾಗಿ ಅವ್ರ ಮಗಳು ಮಗ ಎಲ್ಲರನ್ನೂ ಕಟ್ಕೊಂಡು ಇಲ್ಲಿ ಆಲಹಳ್ಳಿಯಲ್ಲಿ ವಾಸ ಮಾಡ್ತಾರೆ. ಅಂದರೆ ಎಷ್ಟು ಆಸಕ್ತಿ. ಅವರ ಹಸ್ಬೆಂಡು ಅಗ್ರಿಕಲ್ಚರಿಸ್ಟ್, ಬಟ್ ಇವರು ಇಲ್ಲಿ ಬಂದು ಮಕ್ಕಳಿಗೋಸ್ಕರ, ಮಕ್ಕಳು ಅರ್ಥ ಮಾಡ್ಕೋಬೇಕು, ತಂದೆ ತಾಯಿಗಳು ಎಷ್ಟು ನೋವನ್ನು ಅನುಭವಿಸ್ತಾರೆ.